ಏಪ್ರಿಲ್ 13ರಂದು ನಡೆಯಲಿರುವ ಅಖಿಲ Karnataka ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಅಶೋಕ್ ಹರ್ನಳ್ಳಿ ಅವರ ಬೆಂಬಲಿತ ಅಭ್ಯರ್ಥಿಗಳಾದ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ವೇದಮೂರ್ತಿ ವಿ ಭಾನುಪ್ರಸಾದ್ ಶರ್ಮಾ ಮತ್ತು ಕಲಬುರಗಿ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಪ್ರಮೋದ್ ದೇಶಪಾಂಡೆ ಅಡಕಿ ಸ್ಪರ್ಧಿಸುತ್ತಿದ್ದು, ಅವರಿಗೆ ತಮ್ಮ ಅಮೂಲ್ಯವಾದ ಮತ ನೀಡಿ ಆರಿಸಿ ತರಬೇಕಾಗಿದೆ ಎಂದು ಈ ಮುಖಾಂತರ ಸಮಾಜದವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಪ್ರಮೋದ್ ದೇಶಪಾಂಡೆ ಆಡ್ಕಿ, ಅಖಿಲ Karnataka ಬ್ರಾಹ್ಮಣ ಮಹಾಸಭಾದ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿಯಾಗಿ ಈಗ ಸ್ಪರ್ಧಿಸ್ತಾ ಇದ್ದೇನೆ. ಕಳೆದ 3 ವರ್ಷದಿಂದ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ 10 ಹಲವಾರು ಕಾರ್ಯಕ್ರಮ ಮಾಡಿದ್ದೇವೆ. ಯಂಗ್ ಥಿಂಕರ್ಸ್ ಮೀಟ್ ಅಂತ ಮಾಡಿ ಯೂತ್ ಯಂಗ್ ಮೆಂಬರ್ಸಿಗೆ ಮಾಡಿದ್ದೇವೆ. ಅದಾದಮೇಲೆ ಬ್ರಾಹ್ಮಣ್ ಬಿಸ್ನೆಸ್ ಮೀಟ್ ಅಂತ ಮಾಡಿದ್ದೇವೆ ಉದ್ಯಮಿಗಳಿಗಾಗಿ. ಅದಾದಮೇಲೆ ಮೆಂಬರ್ಶಿಪ್ ಡ್ರೈವ್ಸ್ ಮಾಡಿದ್ದೇವೆ. ಅದಾದಮೇಲೆ ಗಾಯತ್ರಿ ಹೋಮ ಅಂತ ದೊಡ್ಡ ಹೋಮ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ ಮಾಡಿದ್ದೇವೆ. ಕೂಡ್ಲಿ ಶೃಂಗೇರಿ ಸ್ವಾಮಿಗಳು ಅದಕ್ಕೆ ಬಂದಿದ್ದರು. ನಾವು ಕಳೆದ 3 ವರ್ಷದಲ್ಲಿ 20ರಿಂದ 25 ಕಾರ್ಯಕ್ರಮ ಮಾಡಿದ್ದೇವೆ. ಅದಕ್ಕಾಗಿ ಮತದಾರರಲ್ಲಿ ನಾವು ವಿನಂತಿ ಮಾಡೋದು ಏನಂದರೆ, ನಾವು ಇಷ್ಟು ಕೆಲಸ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೀವಿ. ಅದಕ್ಕೆ ಜಿಲ್ಲಾ ಪ್ರತಿನಿಧಿಯಾಗಿ ನಾವು ನಿಮ್ಮ ಆಶೀರ್ವಾದದಿಂದ ಗೆದ್ದರೆ ನಮ್ಮ ಕೆಲಸಗಳು ಮುಂದುವರಿಯುತ್ತವೆ. ಅದಕ್ಕಾಗಿ ಎಲ್ಲರಲ್ಲಿ ವಿನಂತಿ, ತಾವು ತಮ್ಮ ಅಮೂಲ್ಯವಾದ ಮತ ಪ್ರಮೋದ್ ದೇಶಪಾಂಡೆ ಆಡ್ಕಿ ಜಿಲ್ಲಾ ಪ್ರತಿನಿಧಿಗೆ ಹಾಗೂ ಭಾನುಪ್ರಕಾಶ್ ಶರ್ಮಾ ರಾಜ್ಯಾಧ್ಯಕ್ಷರಿಗೆ 2 ಮತ ಹಾಕಿ ನಮಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ.
ಸಮಾಜ ಮಹಿಳಾ ವಿಭಾಗದಿಂದ ಗುಲ್ಬರ್ಗಾ ಜಿಲ್ಲೆಯಿಂದ ನನಗೆ ಇದೇ ಅಶೋಕ್ ಹಾರ್ನಳ್ಳಿ ನೇತೃತ್ವದಿಂದ ಇದೇ 5 ವರ್ಷದಿಂದ ನನಗೆ ಸ್ಪರ್ಧೆ ಮಾಡಿದ್ದಾರೆ. ಈಗ ನಾನು ಈ ಫಸ್ಟ್ ಟೈಮ್ ಇದು ಮಾಡಿದ್ದು. ನಾನು ಈ ಗುಲ್ಬರ್ಗಾ ಜಿಲ್ಲಾದ ಸಂಚಾಲಕಿ ಅಂತ 4 ವರ್ಷ ಆಯಿತು ನಾನು ಕೆಲಸ ಮಾಡಿದ್ದೀನಿ. ಅದರಲ್ಲಿ ಪ್ರಮೋದ್ ದೇಶಪಾಂಡೆ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡಲಿ ಅಂತ ನಾನು ಈ ವೋಟರ್ಸ್, ನಮ್ಮ ಗುಲ್ಬರ್ಗಾ ವೋಟರ್ಸ್ಗಳಿಗೆ, ಬ್ರಾಹ್ಮಣ ಸಮಾಜದ ಎಲ್ಲ ವೋಟರ್ಗಳಿಗೆ ಮನವಿಯಿಂದ ನಾನು ಕೇಳ್ಕೊಳ್ತೀನಿ.
ಚುನಾವಣೆ ಇದೇ ದಿನಾಂಕ 13ನೇ ತಾರೀಕಿನ ದಿವಸ ನಡೀತಾ ಇದೆ. ಕಲಬುರಗಿಯ ಜಿಲ್ಲೆಯಿಂದ ಚುನಾವಣೆಯಲ್ಲಿ ಮತದಾನ ಮಾಡುವಂಥವರಿಗೆ NV ಶಾಲೆಯಲ್ಲಿ ಮತದಾನದ ಒಂದು ಅವಕಾಶ ಇದೆ. ಬೆಳಗ್ಗೆ 8ರಿಂದ ಮತದಾನ ಪ್ರಾರಂಭ ಆಗುತ್ತೆ. ಅಖಿಲ Karnataka ಬ್ರಾಹ್ಮಣ ಮಹಾಸಭಾ ಅಂತಂದರೆ ಇಡೀ ರಾಜ್ಯದಲ್ಲೇ ಇದು ಬ್ರಾಹ್ಮಣ ಸಂಘಟನೆಯಲ್ಲಿ ಅತ್ಯುತ್ತಮವಾಗಿರತಕ್ಕಂಥ ಸಂಘಟನೆ. ನಮ್ಮ ಬ್ರಾಹ್ಮಣರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಕೇಳಲಿಕ್ಕೆ ಇರುವಂಥ ಒಂದು ಉತ್ತಮವಾದ ಸಂಘಟನೆ ಇದೆ.
ಚುನಾವಣೆ ರಾಜ್ಯಾದ್ಯಂತ ನಡೆದಿದ್ದು, ಅದೇ ರೀತಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೂಡ ಇದೆ. 13ನೇ ತಾರೀಕು NV ಸೊಸೈಟಿಯಲ್ಲಿ ಬೂತ್ ಇದೆ. ಸೊ ಅದೇ ರೀತಿ ಎರಡು ಓಟ್ ಇವೆ, ಒಂದು ರಾಜ್ಯಾಧ್ಯಕ್ಷರಿಗಾಗಿ, ಇನ್ನೊಂದು ಜಿಲ್ಲಾ ಪ್ರತಿನಿಧಿಗಾಗಿ. ಜಿಲ್ಲಾ ಪ್ರತಿನಿಧಿ ಎಲ್ಲ ಜಿಲ್ಲೆಯವರು ಕೂಡಿ ಜಿಲ್ಲಾ ಪ್ರತಿನಿಧಿ ಆರಿಸ್ತಾರೆ. ಅದೇ ರೀತಿ ಗುಲ್ಬರ್ಗದಲ್ಲಿ ಯಾದಗಿರಿ, ಗುಲ್ಬರ್ಗ ಮತ್ತು ಬೀದರ್ ಈ ಮೂರು ಜಿಲ್ಲೆಯ ಓಟ್ ಇಲ್ಲಿ ಆಗ್ತವೆ. ಸೊ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ.
ಅಲ್ಲಿ ರಾಜ್ಯಾಧ್ಯಕ್ಷರಿಗಾಗಿ ಭಾನುಪ್ರಕಾಶ್ ಶರ್ಮಾ ಅವರು ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಮೋದ್ ದೇಶಪಾಂಡೆ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಅಖಿಲ Karnataka ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಮೇಲೆ ಅಶೋಕ್ ಹಾರ್ನಳ್ಳಿ ಅವರು ಭಾಳಷ್ಟು ಸುಧಾರಣೆ ಮಾಡಿದ್ದಾರೆ. ಮೊದಲು ಅವರು ಬೈಲಾ ಅಷ್ಟು ಅಂದರೆ ಈಗಿನ ಇದಕ್ಕೆ ಅನುಗುಣವಾಗಿರಲಿಲ್ಲ. ಅದೊಂದು ಬೈಲಾ ತಿದ್ದುಪಡಿ ಮಾಡಿ ಕೇಸಿಂದ ಅದರಲ್ಲಿ ಅನೇಕ ತಿದ್ದುಪಡಿಗಳು, ಅದರಲ್ಲಿ ಎರಡು ಹೈಲೈಟ್ ಮಾಡ್ಬೇಕಾದ್ರೆ ಇವತ್ತು ಈ ಚುನಾವಣೆಯಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸಲಿಕ್ಕೆ ಚಾನ್ಸ್ ಕೊಟ್ಟಿದ್ದೆ ಈ ಹೊಸ ತಿದ್ದುಪಡಿಯಿಂದ. ಮೊದಲು ಏನಾಗ್ತಿತ್ತು ಅಂದ್ರೆ ನಾವು ಜಿಲ್ಲಾ ಬ್ರಾಹ್ಮಣ ಸಂಘ ಅದಕ್ಕೆ ಅಫಿಲಿಯೇಟೆಡ್ ಬಾಡಿ ಆಗಿರೋದ್ರಿಂದ ನಾವೇನು ಮಾಡ್ತೀವಿ, ಒಂದು ಹೆಸರು ಕಳಿಸಿದ್ದೇವೆ, ಅವರೇ ಅಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಒಂದು ಉಪಾಧ್ಯಕ್ಷರು ಅದನ್ನ ಸೆಕ್ರೆಟರಿ ಆಗಿ ಇರ್ತಿದ್ರು. ಈಗಿಲ್ಲ, ವೋಟರ್ಸ್ ವೋಟ್ ಮಾಡಿ ತಮ್ಮ ಬೇಕಾದಂಥ ಪ್ರತಿನಿಧಿಗೆ ಆರಿಸುವಂಥ ಅವಕಾಶ ಈ ಒಂದು ಹೊಸ ತಿದ್ದುಪಡಿಯಲ್ಲಿ ಕೊಟ್ಟಿದೆ. ಇನ್ನೊಂದು ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಆಗಿರೋದ್ರಿಂದ ನಾವು ನಮ್ಮ ಬೈಲಾದಲ್ಲಿ ಯಾವುದೇ ರೀತಿ ಬ್ರಾಹ್ಮಣ ಜಿಲ್ಲಾ ಅಖಿಲ ಕನ್ನಡ ಬ್ರಾಹ್ಮಣ ಮಹಾಸಭಾಕ್ಕೆ ಗೌರ್ಮೆಂಟ್ ಅನುದಾನ ಉಪಯೋಗ ಮಾಡೋಕ್ಕೆ ಯಾವುದೇ ಒಂದು ಇದ್ದಿಲ್ಲ. ಅದು ಕೂಡ ತಿದ್ದುಪಡಿ ಮಾಡಿ ಕೇಸಿಂದ ಈಗ ಸರ್ಕಾರ ಅನುದಾನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ಹೀಗೆ ಭಾಳಷ್ಟು ಅನುವಾಗಿವೆ. 3 ವರ್ಷದಿದ್ದಂಥ ಬಾಡಿ 5 ವರ್ಷ ಆಗಿದೆ. ಅದೇ ಅವರು ಅಶೋಕ್ ಹರ್ನಾಳಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಒಂದು ಹಾಸ್ಟೆಲ್, ಮಹಿಳಾ ಹಾಸ್ಟೆಲನ್ನು ಮಾಡಿದ್ದಾರೆ. ಇದ್ದಂಥ ಆಫೀಸ್ ಬಹುಮಾಡಿ ಮಾಡಿ ಅದಕ್ಕೆ ರಿನೋವೇಷನ್ ಮಾಡಿ ಹೊಸ ಒಂದು ಲುಕ್ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಪ್ರೊಫೆಷನ್ದು ಅಂದ್ರೆ ವಕೀಲರದ್ದು ಒಂದು, ಡಾಕ್ಟ್ರದ್ದು ಒಂದು, ಹೀಗೆ ಅರ್ಚಕರದ್ದು ಒಂದು, ಮಹಿಳೆಯರದ್ದು ಒಂದು, ಎಲ್ಲ ವಿಭಾಗ ಮಾಡಿ ಎಲ್ಲ ವಿಭಾಗದ ಎಲ್ಲ ಜನರಿಗೆ ಮುಟ್ಟ ಹಾಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದು ಅಲ್ಲದೆ ಅನೇಕ ಅನೇಕ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳ ಒಡಬಂಡಕ್ಕೆ ಮಾಡಿಕೊಂಡು ಅದು ನಮ್ಮ ಬಡವ ಮತ್ತು ಬ್ರಾಹ್ಮಣ ಅಖಿಲ ಕನ್ನಡ ಬ್ರಾಹ್ಮಣ ಮಹಾಸಭಾ ಸದಸ್ಯರಿಗಾಗಿ ಒಂದು ಏನಂತಾರೆ ವಿನಾಯಿತಿ ಕೂಡ ಹಂಗೆ ಮಾತಾಡ್ಕೊಂಡು ಭಾಳಷ್ಟು ಗುಲ್ಬರ್ಗದಲ್ಲಿ ಕೂಡ ಒಂದು 2-3 ಹಾಸ್ಪಿಟ್ಲಲ್ಲಿ ಇದೆ. ಹಾಗೆ ಜಿಲ್ಲೆ ಪ್ರಸಿದ್ಧಿ ಪಡೆದಂಥ ಹಾಸ್ಪಿಟಲ್ಗಳು ಇಡೀ ರಾಜ್ಯದಾದ್ಯಂತಗಳು ಇವೆ. ಹೀಗೆ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನ ನಿಂತಂಥ ಭಾನುಪ್ರಕಾಶ್ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರು ಹಾಗೂ ದೇಶಪಾಂಡೆ ಪ್ರಮೋದ್ ಅಡ್ಕೆಯವರಿಗೂ ಕೂಡ ಬಹುಮತದಿಂದ ಆರಿಸಿ ತರಬೇಕಂತ ಎಲ್ಲರಲ್ಲಿ ನಾವು ವಿನಂತಿ.